ಓಂ ಮೂರ್ತಿತ್ವೇ ಪರಿಕಲ್ಪಿತಃ ಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತುಶ್ಚ ಯಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯ ಶ್ರುತೌ ವಾಚನ್ನಃ ಸತತಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ನಾವು ನಮ್ಮ ಜೀವನದಲ್ಲಿ ಅನೇಕ ಒಳ್ಳೆಯ ವಿಷಯಗಳನ್ನು ನೋಡ್ತೇವೆ, ಅನೇಕ ಕೆಟ್ಟ ವಿಷಯಗಳನ್ನು ಕೂಡ ನೋಡ್ತೇವೆ. ಸುಖಗಳನ್ನು ಅನುಭವಿಸ್ತೇವೆ, ದುಃಖಗಳನ್ನು ಕೂಡ ಅನುಭವಿಸ್ತೇವೆ. ಕಾಲಕ್ಕೆ ವಶವಾಗಿ ಅನೇಕ ಸುಖಗಳು, ಸಂತೋಷದ ಕ್ಷಣಗಳು ನಮಗೆ ಮರೆತು ಹೋಗುತ್ತೆ. ಹಾಗೆಯೇ ಅನೇಕ ದುಃಖದ ಕ್ಷಣಗಳು ಕೂಡ ಕಾಲಾನಂತರದಲ್ಲಿ ನಮಗೆ ಮರೆತು ಹೋಗುತ್ತೆ. ಅಂತಹ ಕಾಲದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಕಾಲ ಎನ್ನುವಂಥದ್ದು ಮನುಷ್ಯನ ಸುಖ ದುಃಖಗಳನ್ನು, ಜೀವನ ಮರಣಗಳನ್ನು, ಈ ಲೋಕ ಪರಲೋಕಗಳನ್ನು, ಹಾಗೆ ಆತನ ಉತ್ಥಾನ ಪತನಗಳನ್ನು ಕಾಲ ಎನ್ನುವುದು ಒಳಗೊಂಡಿರುತ್ತೆ. ಕಾಲ ಅವುಗಳೆಲ್ಲಕ್ಕೂ ಕೂಡ ನಿಯಾಮಕವಾಗಿರುತ್ತೆ. ಈ ಕಾಲದಲ್ಲೇ ಮನುಷ್ಯಾದಿ ಎಲ್ಲ ಪ್ರಾಣಿಗಳು ಕೂಡ ಜನಿಸ್ತವೆ, ಆ ಕಾಲದಲ್ಲೇ ಲೀನವಾಗ್ತವೆ. ಕಾಲಸ್ತು ತ್ರಿವಿಧೋ ಜ್ಞೇಯ ಅತೀತೋ ಅನಾಗತ ಏವಚ ವರ್ತಮಾನಸ್ತೃತೀಯಸ್ತು ವಕ್ಷ್ಯಾಮಿ ಶೃಣು ಲಕ್ಷಣಂ ಅಂತ. ಮೂರು ರೀತಿಯ ಕಾಲಗಳು ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ಆ ಮೂರು ಕಾಲಗಳು ಯಾವುದು ಅಂತ ಕೇಳಿದ್ರೆ, ಅತೀತಃ, ಅನಾಗತಃ. ಅತೀತ ಅಂತಂದರೆ ಕಳೆದು ಹೋಗಿರತಕ್ಕಂತಹ ಕಾಲ. ಇಲ್ಲಿಯವರೆಗೆ ನಮ್ಮ ಜೀವನದಲ್ಲಿ ಮುಗಿದು ಹೋಗಿರತಕ್ಕಂತಹ ಕಾಲ. ಅನಾಗತ ಏವಚ, ಇನ್ನು ಬರತಕ್ಕಂತಹ ಕಾಲ. ಹಾಗೆ ವರ್ತಮಾನಸ್ತೃತೀಯಸ್ತು, ಈಗ ಈ ಕ್ಷಣದಲ್ಲಿ ನಡೀತಾ ಇರತಕ್ಕಂತಹ ಕಾಲ ಅದು ವರ್ತಮಾನ ಕಾಲ. ಹೀಗೆ ಮೂರು ಕಾಲಗಳು ಇರತಕ್ಕಂಥದ್ದು. ಅದನ್ನೇ ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ, ತ್ರಿಕಾಲಾತ್ ಪರತೋಜ್ಞೇಯ ಆಗಂತುರ್ಗತಚೇಷ್ಟಕಃ ತಥಾ ವರ್ಷಾ ಹಿಮೋಷ್ಣಾಖ್ಯ ಸ್ತ್ರಯಃ ಕಾಲ ಇಮೇ ಮತಾಃ ಅಂತ. ಮೂರು ಕಾಲಗಳು ಇರತಕ್ಕಂಥದ್ದು. ಆಗಂತುರ್ಗತಚೇಷ್ಟಕಃ, ಆಗಂತು ಅಂತಂದರೆ ಬರತಕ್ಕಂತಹ ಕಾಲ, ಗತ ಅಂದರೆ ಕಳೆದಿರತಕ್ಕಂತಹ ಕಾಲ, ಇಷ್ಟಕಃ ಅಂತಂದರೆ ಈಗ ವರ್ತಮಾನದಲ್ಲಿ ಇರತಕ್ಕಂತಹ ಕಾಲ. ಹೀಗೆ ಮುಖ್ಯವಾಗಿ ಮೂರು ಕಾಲಗಳು. ಮತ್ತು ವಾತಾವರಣಕ್ಕೆ ಅನುಗುಣವಾಗಿ ಕಾಲಗಳನ್ನು ಮೂರು ರೀತಿಯಲ್ಲಿ ವಿಭಾಗ ಮಾಡ್ತಾರೆ. ಅದು ವರ್ಷ, ಹಿಮ, ಉಷ್ಣಾಖ್ಯಾಹ ತ್ರಯಃ ಕಾಲ ಇಮೇ ಮತಾಃ. ಮಳೆಗಾಲ, ಚಳಿಗಾಲ ಹಾಗೂ ಬೇಸಿಗೆ ಕಾಲ ಅಂತ ಮೂರು ರೀತಿಯಲ್ಲಿ ವಿಭಾಗ ಮಾಡ್ತಾರೆ. ಈ ಕಾಲಗಳಿಗೆ ವಶವಾಗಿ ಎಲ್ಲ ಜೀವಿಗಳು ಕೂಡ ಇರತಕ್ಕಂಥದ್ದು. ಕಾಲಸ್ಯ ವಶಗಾಹ ಸರ್ವೇ ದೇವಋಷಿ ಸಿದ್ಧಕಿನ್ನರಾಹ ಕಾಲೋ ಹಿ ಭಗವಾನ್ ದೇವಃ ಸ ಸಾಕ್ಷಾತ್ ಪರಮೇಶ್ವರಃ. ಈ ಕಾಲಕ್ಕೆ ಎಲ್ಲರೂ ವಶವಾಗಿದ್ದಾರೆ. ದೇವತೆಗಳು, ಋಷಿಗಳು, ಸಿದ್ಧರು, ಕಿನ್ನರರು ಎಲ್ಲರೂ ಕೂಡ ಈ ಕಾಲಕ್ಕೆ ವಶವಾಗಿ ಕಳೆದು ಹೋಗ್ತಾರೆ. ಅಂತಹ ಕಾಲವೇ ಭಗವಂತ, ಅವನೇ ಸಾಕ್ಷಾತ್ ಪರಮಾತ್ಮ ಪರಮೇಶ್ವರ. ಕಾಲೇ ದೇವ ವಿನಶ್ಯಂತಿ ಕಾಲೇ ಚಾಸುರಪನ್ನಗಾಃ ನರೇಂದ್ರ ಸರ್ವಜೀವಾಶ್ಚ ಕಾಲೇ ಸರ್ವಂ ವಿನಶ್ಯತಿ. ಈ ಕಾಲದಲ್ಲೇ ಎಲ್ಲ ದೇವತೆಗಳು ಕೂಡ ಕಾಲದಲ್ಲಿ ನಾಶವಾಗಿಬಿಡ್ತಾರೆ. ಅಂದರೆ ಕಾಲದಲ್ಲೇ ಎಲ್ಲವೂ ಇರತಕ್ಕಂಥದ್ದು. ಅಸುರರು, ಪನ್ನಗರು ಎಲ್ಲರೂ ಕೂಡ, ಮನುಷ್ಯರು, ಇಂದ್ರಾದಿ ದೇವತೆಗಳು, ಸರ್ವಜೀವಾಶ್ಚ ಎಲ್ಲ ಜೀವಿಗಳು ಕೂಡ ಕಾಲದಲ್ಲಿ ವಿನಶ್ಯತಿ, ನಾಶ ಹೊಂದುತ್ತಾರೆ. ಹೀಗೆ ಕಾಲ ಹೇಳುವಂಥದ್ದು ಸಾಕ್ಷಾತ್ ಭಗವಂತನೇ ಆಗಿದ್ದಾನೆ. ಕಾಲಃ ಸೃಜತಿ ಭೂತಾನಿ ಕಾಲಃ ಸಂಹರತೆ ಪ್ರಜಾಃ. ಕಾಲದಲ್ಲೇ ಎಲ್ಲ ಜೀವಿಗಳು ಹುಟ್ಟುತ್ತಾರೆ, ಅಂತಹ ಕಾಲದಲ್ಲೇ ಎಲ್ಲರೂ ಕೂಡ ಲೀನವಾಗ್ತಾರೆ.
ಇಂತಹ ಕಾಲವನ್ನು ಮುಖ್ಯವಾಗಿ ನಾವೀಗ ಮೂರು ರೀತಿಯಲ್ಲಿ ಕಾಲವನ್ನು ನೋಡಿದ್ವಿ. ಅಂತಹ ಕಾಲವನ್ನು ಮುಖ್ಯವಾಗಿ ಎರಡು ರೀತಿಯಲ್ಲಿ ವಿಭಾಗ ಮಾಡ್ತಾರೆ. ಆ ಎರಡು ರೀತಿಯ ವಿಭಾಗ ಮಾಡಿದಾಗ ಒಂದು ಕಾಲಕ್ಕೆ ಅನಾದಿ ಅನಂತ ಅಂತ ಹೇಳ್ತಾರೆ. ಅಸೀಮ, ಸೀಮೆ ಇಲ್ಲದೆ ಇರತಕ್ಕಂಥದ್ದು, ಅಂದರೆ ಕೊನೆ ಇಲ್ಲದೆ ಇರತಕ್ಕಂಥದ್ದು ಅಂತ ಹೆಸರು ಆ ಕಾಲಕ್ಕೆ. ಅನಾದಿ, ಅನಂತ, ವ್ಯಾಪಕವಾಗಿ ಇರತಕ್ಕಂಥದ್ದು ಕಾಲ. ಹೀಗೆ ಒಂದು ವಿಭಾಗವಾದರೆ, ಇನ್ನೊಂದು ಸಗುಣಾತ್ಮಕ ರೂಪ, ಕಾಲದ ಇನ್ನೊಂದು ರೂಪ. ಒಂದು ಅನಂತ ರೂಪ, ಅದಕ್ಕೆ ಮಹಾಕಾಲ ಅಂತ ಹೇಳಬಹುದು. ವಿಶ್ವದ ಉತ್ಪತ್ತಿಗೆ, ಸ್ಥಿತಿಗೆ, ಲಯಕ್ಕೆ ಎಲ್ಲದಕ್ಕೂ ಕಾರಣವಾಗಿರತಕ್ಕಂಥದ್ದು, ಅನಂತವಾಗಿರತಕ್ಕಂಥದ್ದು, ಅನಾದಿಯಾಗಿರತಕ್ಕಂಥದ್ದು, ಸೀಮೆ ಇಲ್ಲದೆ ಇರತಕ್ಕಂಥದ್ದು, ಕೊನೆ ಇಲ್ಲದೆ ಇರತಕ್ಕಂಥದ್ದು. ಅದಕ್ಕೆ ಕಾಲದ ಒಂದು ರೂಪ, ಅದು ನಿರ್ಗುಣ ರೂಪ ಅಂತ ಹೇಳಬಹುದು. ಇನ್ನೊಂದು ಸಗುಣಾತ್ಮಕ ರೂಪ, ವ್ಯವಹಾರದಲ್ಲಿ ನಾವು ಬಳಸುವಂತಹ ಕಾಲ, ಸಮಯ ಅಂತ ಹೇಳ್ತೇವೆ ನಾವು. ಈ ಸಮಯ ಹೇಳುವಂಥದ್ದು ಸೂರ್ಯನಿಗೆ ಆಧಾರವಾಗಿ ಇಟ್ಟುಕೊಂಡು ಇರತಕ್ಕಂಥದ್ದು. ಸೂರ್ಯನಿಗೆ ವಶವಾಗಿ ಸೂರ್ಯ ಏನು ಒಂದು ಪರಿವರ್ತಿತನಾಗಿ ಒಂದು ಚಕ್ರದಲ್ಲಿ ಅವನು ಸುತ್ತಾನೋ ಅದನ್ನು ಆಧಾರವಾಗಿ ಇಟ್ಟುಕೊಂಡು ಚಕ್ರವತ್ ಪರಿವರ್ತತೆ ಕಾಲ ಸೂರ್ಯವಶಾತ್, ಸೂರ್ಯನಿಗೆ ವಶವಾಗಿ ಇಟ್ಟುಕೊಂಡು ಚಕ್ರವತ್ ಪರಿವರ್ತತೆ, ಒಂದು ವೃತ್ತದಲ್ಲಿ ಪರಿವರ್ತನೆಯನ್ನು ಹೊಂದತಕ್ಕಂಥದ್ದು, ಅದಕ್ಕೆ ಕಾಲ ಅಂತ ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ. ಇದನ್ನು ಸಮಯ ಅಂತಲೂ ನಾವು ಕರಿತೇವೆ. ಇದು ಸಗುಣಾತ್ಮಕ ರೂಪವಾಗಿ ಇರತಕ್ಕಂಥದ್ದು. ಮಾನವನ ಜೀವನ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಡೆದುಕೊಂಡು ಹೋಗೋದಕ್ಕೆ ನಮ್ಮ ಪೂರ್ವಜರು, ಋಷಿಗಳಿರಬಹುದು, ಹಿರಿಯರಿರಬಹುದು, ಮಹಾತ್ಮರಿರಬಹುದು, ವ್ಯಾವಹಾರಿಕವಾಗಿ ಒಂದು ಕಾಲಮಾನ ಅನ್ನೋದನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೂರ್ಯ ಒಂದು ಭಚಕ್ರದಲ್ಲಿ ಏನು ಚಲಿಸ್ತಾನೆ, ಪರಿಭ್ರಮಣವನ್ನು ಹೊಂದುತ್ತಾನೆ, ಅದನ್ನು ವರ್ಷ ಅಂತ ಕರಿತೇವೆ. ಒಂದು ವರ್ಷ ಅಂತ, ವರ್ಷಮಾನ ಅಂತೆಲ್ಲ ನಾವು ಹೇಳ್ತೇವೆ. ಹಾಗಿದೆ ಅದನ್ನು, ಆ ಸಮಯವನ್ನು ನಾವು ಒಂದು ಗಂಟೆ, ಹಾಗೆ ನಿಮಿಷ, ಸೆಕೆಂಡುಗಳು ಇತ್ಯಾದಿ ರೀತಿಯಲ್ಲಿ ನಾವು ಅದನ್ನು ಕಾಲಮಾನದಲ್ಲಿ ನಾವು ಅದನ್ನು ಕರಿತೇವೆ. ಆದರೆ ಭಾರತೀಯ ಜ್ಯೋತಿಷದಲ್ಲಿ ಈ ಕಾಲಮಾನಗಳನ್ನು ಅಹೋರಾತ್ರಿ, ದಿನ, ಘಟಿ, ಫಲ, ವಿಫಲ, ಮುಹೂರ್ತ ಇತ್ಯಾದಿ ಲಕ್ಷಣಗಳಿಂದ, ವಿಭಾಗಗಳಿಂದ ಕರೆದಿದ್ದಾರೆ. ಅಂತಹ ಭಾರತೀಯ ಕಾಲಮಾನದ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಭಾರತೀಯ ಕಾಲಮಾನದಲ್ಲಿ ಮೊಟ್ಟ ಮೊದಲಿಗೆ ಒಂದು ಕಣ್ಣನ್ನು ಮಿಟುಕಿಸುವಂತಹ ಕಾಲವನ್ನು, ಅಂದರೆ ನಾವು ಕಣ್ಣನ್ನು ಮುಚ್ಚಿ ತೆರಿತೇವಲ್ಲ, ಆ ಕಾಲವನ್ನು ನಿಮೇಷ ಅಂತ ಕರೆದಿದ್ದಾರೆ. ಕಣ್ಣನ್ನು ಮುಚ್ಚಿ ತೆರೆಯುವಂತಹ ಕಾಲ, ಒಂದು ಬಾರಿ ಕಣ್ಣನ್ನು ಮುಚ್ಚಿ ತೆರೆದರೆ ಅದಕ್ಕೆ ನಿಮೇಷ ಅಂತ ಹೆಸರು. ಅದೇ ರೀತಿ 3 ಬಾರಿ ಆ ನಿಮೇಷ ಕಾಲ ಘಟಿಸಿದಲ್ಲಿ, 3 ಬಾರಿ ಕಣ್ಣನ್ನು ಮುಚ್ಚಿ ತೆರೆದರೆ ಅದಕ್ಕೆ ಕ್ಷಣ ಅಂತ ಕರೀತಾರೆ, ಒಂದು ಕ್ಷಣ ಅಂತ. ಹಾಗೆ 5 ಕ್ಷಣಗಳು ಕಳೆದರೆ ಅದಕ್ಕೆ ಕಾಷ್ಠ ಅಂತ ಕರೀತಾರೆ. ಒಂದು ಬಾರಿ ಕಣ್ಣನ್ನು ಮುಚ್ಚಿ ತೆರೆದರೆ, ಕಣ್ಣನ್ನು ಮಿಟುಕಿಸಿ ತೆರೆದರೆ, ಮಿಟುಕಿಸೋದು ಅಂತ ನಾವು ಹೇಳ್ತೀವಲ್ಲ, ಮುಚ್ಚಿ ತೆರೆಯೋದು, ಅದಕ್ಕೆ ನಿಮೇಷ ಅಂತ ಹೆಸರು. ಅಂತಹ ನಿಮೇಷ ಕಾಲ ಅಂದರೆ 3 ಬಾರಿ ಕಣ್ಣನ್ನು ಮುಚ್ಚಿ ತೆರೆದರೆ ಅದಕ್ಕೆ ಒಂದು ಕ್ಷಣ ಅಂತ ಹೆಸರು. ಆ 5 ಕ್ಷಣಕ್ಕೆ, ಅಂತಹ 5 ಕ್ಷಣಕ್ಕೆ ಒಂದು ಕಾಷ್ಠ ಅಂತ ಹೆಸರು. 15 ಕಾಷ್ಠ ಆದರೆ ಒಂದು ಲಘುವಾಗತ್ತೆ, ಅದಕ್ಕೆ ಲಘು ಅಂತ ಹೆಸರು. 15 ಕಾಷ್ಠಕ್ಕೆ ಒಂದು ಲಘು ಅಂತ ಹೆಸರು. 15 ಲಘು ಆದರೆ ಒಂದು ಘಟಿ ಆಗತ್ತೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಒಂದು ಫಲಕ ಅಂದರೆ ಒಂದು ನಿಮೇಷ, ಅಂದರೆ ಕಣ್ಣನ್ನು ಒಂದು ಬಾರಿ ಮುಚ್ಚಿ ತೆರೆಯುವಂತಹ ಕಾಲ ಒಂದು ನಿಮೇಷ, ಅಥವಾ ಅದಕ್ಕೆ 3 ಲವ ಅಂತಲೂ ಹೇಳ್ತಾರೆ. 3 ಲವ ಅಂದರೆ ಒಂದು ನಿಮೇಷ. ಒಂದು ಬಾರಿ ಕಣ್ಣನ್ನು ಮುಚ್ಚಿ ತೆರೆಯುವಂತಹ ಕಾಲ ಒಂದು ನಿಮೇಷ ಅಥವಾ 3 ಲವ. ಈ 3 ನಿಮೇಷಕ್ಕೆ ಒಂದು ಕ್ಷಣ, 5 ಕ್ಷಣಕ್ಕೆ ಒಂದು ಕಾಷ್ಠ, 15 ಕಾಷ್ಠಕ್ಕೆ ಒಂದು ಲಘು, 15 ಲಘುವಿಗೆ ಒಂದು ಘಟಿ. ಅಂದರೆ ಒಂದು ಘಟಿ ಅಂತಂದರೆ ಈಗಿನ ಕಾಲಮಾನದ ಲೆಕ್ಕಾಚಾರದಲ್ಲಿ 24 ನಿಮಿಷ.
24 ನಿಮಿಷಕ್ಕೆ ಒಂದು ಘಟಿ. 2.5 ಘಟಿ ಅಂತಂದರೆ ಒಂದು ಗಂಟೆಯ ಕಾಲ, ಒಂದು ತಾಸಿಗೆ 2.5 ಘಟಿ ಆಗುತ್ತೆ. ಹಾಗಾಗಿ 60 ಘಟಿಗೆ 24 ಗಂಟೆಗಳಾಗತ್ತೆ. ಅಂದರೆ ಹಿಂದೆ ಪಂಚಾಂಗದ ಪ್ರಕಾರವಾಗಿ ನಾವು ಒಂದು ದಿವಸವನ್ನು 60 ಘಟಿ ಅಂತ ಕರಿತೇವೆ. ಈಗ ನಾವು ಅದನ್ನೇ 24 ತಾಸು, ಅಂದರೆ ಇಂಗ್ಲೀಷ್ ಕಾಲಮಾನಕ್ಕೆ ಅನುಗುಣವಾಗಿ ನಾವು 24 ತಾಸು ಅಂತ ಹೇಳ್ತಾ ಇದ್ದೇವೆ. ಇನ್ನು ಇದೇ ರೀತಿಯಲ್ಲಿ ಇನ್ನೊಂದು ಥರದಲ್ಲೂ ಕೂಡ ಈ ಲೆಕ್ಕಾಚಾರವನ್ನು ನಮ್ಮ ಪೂರ್ವಜರು ತಿಳಿಸ್ಕೊಟ್ಟಿದ್ದಾರೆ. 10 ಬಾರಿ ಗುರು ಶಬ್ದವನ್ನು ಉಚ್ಚಾರಣೆ ಮಾಡಿದ್ರೆ ಎಷ್ಟು ಸಮಯ ಹಿಡಿಯುತ್ತೋ ಅದಕ್ಕೆ ಒಂದು ಪ್ರಾಣ ಅಥವಾ ಒಂದು ಹಸು ಅಂತ ಕರೀತಾರೆ. 10 ಬಾರಿ ಗುರು ಶಬ್ದವನ್ನು ಉಚ್ಚಾರಣೆ ಮಾಡಿದರೆ ಅದಕ್ಕೆ ಒಂದು ಪ್ರಾಣ ಅಥವಾ ಒಂದು ಹಸು ಅಂತ ಕರೀತಾರೆ. ಇದೇ ರೀತಿಯಲ್ಲಿ ಕಮಲದ ಪತ್ರವನ್ನು ಛೇದನೆ ಮಾಡಿದ್ರೆ, ಅಂದರೆ ಅದನ್ನು ಕೊರೆದ್ರೆ, ಚುಚ್ಚಿದ್ರೆ ಅದಕ್ಕೆ ಎಷ್ಟು ಸಮಯ ಹಿಡಿಯುತ್ತೋ ಅದನ್ನು ತ್ರುಟಿ ಅಂತ ಕರೀತಾರೆ. ಇದನ್ನೆಲ್ಲ ಹಿಂದೆ ಉಪಯೋಗ ಮಾಡ್ತಾ ಇದ್ರು. ಈಗ ಅದನ್ನು ಉಪಯೋಗ ಮಾಡೋದನ್ನು ನಾವು ಬಿಟ್ಟಿದ್ದೇವೆ. ಆದರೆ ತಿಳಿದುಕೊಳ್ಳೋಣ ಅದೇನು ಅಂತ. ಹೀಗೆ 10 ಬಾರಿ ಗುರು ಶಬ್ದವನ್ನು ಉಚ್ಚಾರ ಮಾಡಿದ್ರೆ ಗುರು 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 ಗುರು, ಇಷ್ಟು ಸಮಯವನ್ನು ಒಂದು ಪ್ರಾಣ ಅಥವಾ ಒಂದು ಹಸು ಅಂತ ಕರೀತಾರೆ. ಈ ಒಂದು ಹಸುವಿಗೆ 10 ವಿಫಲವಾಗತ್ತೆ. ವಿಫಲ ಅನ್ನುವಂಥ ಒಂದು ಕಾಲಮಾನವಾಗುತ್ತೆ. ಅಂದರೆ 4 ಸೆಕೆಂಡ್. ಈಗ ನಾವೇನು ಸೆಕೆಂಡ್ ಅಂತ ಹೇಳ್ತೇವೆ, ಅಂತಹ 4 ಸೆಕೆಂಡಿಗೆ 10 ವಿಫಲ ಅಂತ ಕರೀತಾರೆ. ಒಂದು ಹಸು ಅಂತ ಆಗುತ್ತೆ. ಈ 60 ವಿಫಲಕ್ಕೆ, ಒಂದು ಹಸುವಿಗೆ 10 ವಿಫಲ, 60 ವಿಫಲಕ್ಕೆ ಒಂದು ಫಲ ಆಗುತ್ತೆ. ಒಂದು ಫಲಕ್ಕೆ 24 ಸೆಕೆಂಡ್, 60 ಫಲಕ್ಕೆ ಒಂದು ಘಟಿ ಆಗುತ್ತೆ. ಒಂದು ಘಟಿಗೆ 24 ನಿಮಿಷ, ಆವಾಗ ಹೇಳಿದ ಹಾಗೆ 60 ಘಟಿಗೆ 24 ಗಂಟೆ, 2 ಘಟಿಗೆ ಒಂದು ಮುಹೂರ್ತ ಸಮಯ ಆಗುತ್ತೆ. 2 ಘಟಿ ಅಂತಂದರೆ ಒಂದು ಮುಹೂರ್ತ ಸಮಯ ಅಂದರೆ 48 ನಿಮಿಷ. ಒಂದು ಮುಹೂರ್ತಕ್ಕೆ 48 ನಿಮಿಷ.
30 ಮುಹೂರ್ತವಾದರೆ ಒಂದು ಅಹೋರಾತ್ರ ಕಾಲಮಾನವಾಗುತ್ತೆ, ಅಂದರೆ ಒಂದು ಸಂಪೂರ್ಣ ದಿನವಾಗುತ್ತೆ. ಅಹ ಅಂದರೆ ಹಗಲು, ರಾತ್ರ ಅಂದರೆ ರಾತ್ರಿ. ಅಹೋರಾತ್ರಿ ಅಂತಂದರೆ ಹಗಲು ಮತ್ತು ರಾತ್ರಿ ಸೇರಿ ಒಂದು ದಿನ. 30 ಮುಹೂರ್ತವಾದರೆ ಒಂದು ಅಹೋರಾತ್ರಿ ಆಗುತ್ತೆ. ಒಂದು ಮುಹೂರ್ತಕ್ಕೆ 48 ನಿಮಿಷ, 30 ಮುಹೂರ್ತಕ್ಕೆ ಒಂದು ದಿನ, ಒಂದು ಅಹೋರಾತ್ರಿ 24 ತಾಸು. ಒಂದು ಯಾಮ ಅಂತಂದರೆ ದಿನದ 4 ಭಾಗದಲ್ಲಿ ಒಂದು ಭಾಗ, ಒಂದು ಯಾಮ ಅಂತಂದರೆ, ಅಥವಾ ಒಂದು ಪ್ರಹರ ಅಂತ ಹೇಳಬಹುದು. ಯಾಮ ಅಥವಾ ಪ್ರಹರ ಎರಡೂ ಒಂದೇನೆ, ಶಬ್ದಗಳು ಬೇರೆ ಬೇರೆ ಅಷ್ಟೇ. ಈ 8 ಪ್ರಹರಕ್ಕೆ ಒಂದು ಅಹೋರಾತ್ರಿ ಆಗತ್ತೆ, ಅಂದರೆ ಒಂದು ದಿನ ರಾತ್ರಿ ಮತ್ತು ಹಗಲು ಆಗತ್ತೆ. ಅಥವಾ 8 ಯಾಮ ಅಂತ ಇಟ್ಕೊಳ್ಳಿ, ಹಗಲಿನಲ್ಲಿ 4 ಯಾಮ ಅಥವಾ ಹಗಲಿನಲ್ಲಿ 4 ಪ್ರಹರ, ರಾತ್ರಿಯಲ್ಲಿ 4 ಯಾಮ ಅಥವಾ ರಾತ್ರಿಯಲ್ಲಿ 4 ಪ್ರಹರ. ಇದು ಎರಡೂ ಸೇರಿ ಒಂದು ಅಹೋರಾತ್ರವಾಗುತ್ತೆ, ಅಂದರೆ ಒಂದು ಪೂರ್ತಿಯಾದ ದಿನ, ಹಗಲು ಮತ್ತು ರಾತ್ರಿ ಸೇರಿ. ಈ 7 ಅಹೋರಾತ್ರಿಗಳಾದಲ್ಲಿ, ಅಂದರೆ 7 ಹಗಲು 7 ರಾತ್ರಿ ಕಳೆದಲ್ಲಿ ಅದಕ್ಕೆ ಒಂದು ಸಪ್ತಾಹ ಅಂತ ಹೆಸರು. ಈಗ ನಾವು ಸಪ್ತಾಹ ಪಾರಾಯಣ ಇತ್ಯಾದಿಗಳನ್ನು, ಸಪ್ತಾಹ ಭಜನೆ ಇತ್ಯಾದಿಗಳನ್ನು ಕಾಣ್ತೇವೆ. ಅದರದು ಕೆಲವೊಂದು ಬಾರಿ ಹಗಲಿನಲ್ಲಷ್ಟೇ ಮಾಡ್ತಾರೆ, ಕೆಲವೊಂದು ಬಾರಿ ರಾತ್ರಿಯಲ್ಲಷ್ಟೇ ಮಾಡ್ತಾರೆ. ಆ ಥರ ನಾವು ಸಾಮಾನ್ಯವಾಗಿ ಕಾಣ್ತೇವೆ. ಕೆಲವೊಂದು ಕಡೆ ಇರಬಹುದು, ಹಗಲಿನಲ್ಲಿ ರಾತ್ರಿಯಲ್ಲಿ ಎರಡೂ ವೇಳೆಯಲ್ಲೂ ಮಾಡತಕ್ಕಂಥದ್ದು ಇರಬಹುದು. ಆದರೆ ಅದಕ್ಕೆ ಮಾತ್ರ ಸಪ್ತಾಹ ಅಂತ ಕರೆಯತಕ್ಕಂಥದ್ದು. ಅಂದರೆ 7 ಹಗಲು 7 ರಾತ್ರಿ, ಸಂಪೂರ್ಣವಾಗಿ 7 ದಿನ ಆದರೆ ಅದಕ್ಕೆ ಸಪ್ತಾಹ, ಒಂದು ಸಪ್ತಾಹ ಅಂತ ಹೆಸರು. ಇಂತಹ 4 ಸಪ್ತಾಹಗಳು ಕಳೆದರೆ ಅದಕ್ಕೆ ಒಂದು ಮಾಸವಾಗುತ್ತೆ, ಒಂದು ತಿಂಗಳು. 12 ತಿಂಗಳುಗಳು ಕಳೆದರೆ ಒಂದು ವರ್ಷವಾಗುತ್ತೆ. ಹೀಗೆ ಇನ್ನೂ ಕಾಲಮಾನವನ್ನು ನಾವು ನೋಡ್ತಾ ಹೋದರೆ 1 ನಿಮಿಷಕ್ಕೆ 2.5 ಫಲ, 4 ನಿಮಿಷಕ್ಕೆ 10 ಫಲ, 12 ನಿಮಿಷಕ್ಕೆ 30 ಫಲ, 24 ನಿಮಿಷಕ್ಕೆ 1 ಘಟಿ, 60 ನಿಮಿಷಕ್ಕೆ 1 ತಾಸು, 60 ಒಂದು ದಿವಸಕ್ಕೆ 60 ಘಟಿ, 24 ತಾಸಿಗೆ 60 ಘಟಿ. ಈಗ 30, ಇನ್ನೊಂದು ಕಲೆ ವಿಕಲೆಯಲ್ಲಿ ಹೇಳೋದಾದರೆ ಇದನ್ನು 30 ವಿಕಲಕ್ಕೆ ಒಂದು ಕಲೆ, 60 ಕಲೆಗೆ ಒಂದು ಅಂಶ, 30 ಅಂಶಕ್ಕೆ ಒಂದು ರಾಶಿ, 12 ರಾಶಿಗೆ ಒಂದು ಮಗಣ ಅಂತ ಹೇಳ್ತಾರೆ. ಹೀಗೆ ಕಾಲಗಳ ಮಾನಗಳಿದೆ. ದಿನಮಾನ ಅಂತಂದರೆ ಸೂರ್ಯ ಉದಯದಿಂದ ಸೂರ್ಯ ಅಸ್ತಕ್ಕೆ ದಿನಮಾನ ಅಂತ ಕರೀತಾರೆ. ಸೂರ್ಯ ಉದಯವಾಗುವ ವೇಳೆಯಿಂದ ಸೂರ್ಯ ಅಸ್ತವಾಗುವ ವೇಳೆವರೆಗೆ ಒಂದು ದಿನಮಾನ. ರಾತ್ರಿಮಾನ ಅಂತಂದರೆ ಸೂರ್ಯ ಅಸ್ತದಿಂದ ಸೂರ್ಯ ಉದಯವಾಗುವವರೆಗೆ ರಾತ್ರಿಮಾನ. ಉಷಾಕಾಲ ಅಂತಂದರೆ ಸೂರ್ಯೋದಯದ ಪೂರ್ವಕ್ಕಿಂತ 5 ಘಟಿಗಳ ಕಾಲ. ಸೂರ್ಯೋದಯದ ಪೂರ್ವಕ್ಕಿಂತ 5 ಘಟಿಗಳ ಕಾಲಕ್ಕೆ ಉಷಾಕಾಲ ಅಂತ ಹೇಳ್ತೇವೆ. ಹೀಗೆ ಉಷಾಕಾಲ ಅಂತಂದರೆ ಸೂರ್ಯೋದಯದ ಆಯಾ ದಿನದ ಸೂರ್ಯನ ಉದಯಕ್ಕಿಂತ ಮುಂಚೆ 5 ಘಟಿಗಳ ಕಾಲ ಉಷಕ್ಕಾಲ. ಅಂದರೆ 1 ಘಟಿಗೆ 24 ನಿಮಿಷ, 5 ಘಟಿ ಅಂತಂದರೆ 120 ನಿಮಿಷ ಆಗುತ್ತೆ, ಅಂದರೆ 2 ತಾಸು ಆಗುತ್ತೆ. ಸೂರ್ಯ ಉದಯಕ್ಕಿಂತ 2 ತಾಸುಗಳ ಮುಂಚಿನ ಕಾಲವನ್ನು ಉಷಾಕಾಲ ಅಂತ ಕರೀತಾರೆ. ಹಾಗೆ ಪ್ರಾತಃ ಕಾಲ ಅಂತಂದರೆ ಸೂರ್ಯ ಉದಯಕ್ಕಿಂತ 3 ಘಟಿಗಳ ಮುಂಚೆ, ಅಂದರೆ 72 ನಿಮಿಷಗಳ ಮುಂಚಿನ ಕಾಲವನ್ನು, ಸೂರ್ಯ ಉದಯಕ್ಕಿಂತ 72 ನಿಮಿಷಗಳ ಮುಂಚಿನ ಕಾಲವನ್ನು ಪ್ರಾತಃ ಕಾಲ ಅಂತ ಕರಿತೇವೆ. ಸಾಯಂಕಾಲ ಅಂತಂದರೆ ಸೂರ್ಯಾಸ್ತದಿಂದ 3 ಘಟಿಗಳ ಕಾಲ, ಅಂದರೆ ಸೂರ್ಯ ಅಸ್ತ ಆದ ಮೇಲೆ 72 ನಿಮಿಷಗಳ ಕಾಲವನ್ನು ಸಾಯಂಕಾಲ ಅಂತ ಕರಿತೇವೆ. ಹಾಗಾಗಿ ಆಯಾ ದಿನಗಳ ಸೂರ್ಯ ಉದಯ ಅಸ್ತ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಇನ್ನು ಪ್ರದೋಷ ಕಾಲ ಅಂತಂದರೆ ಸೂರ್ಯನ ಅಸ್ತದಿಂದ 6 ಘಟಿಗಳ ಕಾಲ, 144 ನಿಮಿಷಗಳ ಕಾಲ, ಅಂದರೆ 2 ತಾಸು 24 ನಿಮಿಷಗಳ ಕಾಲ. ಸೂರ್ಯ ಅಸ್ತದಿಂದ 2 ತಾಸು 24 ನಿಮಿಷಗಳ ಕಾಲವನ್ನು ಪ್ರದೋಷ ಕಾಲ ಅಂತ ಕರೀತಾರೆ. ಹಾಗೆ ನಿಶೀಥ ಕಾಲ ಅನ್ನೋದನ್ನು ನಾವು ಕೇಳಿದ್ದೇವೆ. ನಿಶೀಥ ಕಾಲ ಅಂತಂದರೆ ಅರ್ಧರಾತ್ರಿ ಏನು ಕಳೆಯುತ್ತೆ ಅಂದರೆ ಸೂರ್ಯ ಅಸ್ತದಿಂದ ಸೂರ್ಯ ಉದಯಕ್ಕೆ ಏನು ಕಾಲ ಇದೆಯೋ ಅದನ್ನು ಸಮನಾಗಿ ಅರ್ಧ ಮಾಡಿದಾಗ ಯಾವ ಕಾಲ ಬರುತ್ತೋ ಅಲ್ಲಿ 2 ಘಟಿಗಳ ಕಾಲವನ್ನು ನಿಶೀಥ ಕಾಲ ಅಂತ ಕರೀತಾರೆ. ಅಂದರೆ ಈಗ ಉದಾಹರಣೆಗೆ 1 ಗಂಟೆಗೆ ಸರಿ ಮಧ್ಯಮ ಕಾಲ ಬಂತು ಅಂತ ಇಟ್ಕೊಳ್ಳಿ. 2 ಘಟೆ ಅಂತಂದರೆ 48 ನಿಮಿಷ ಬರುತ್ತೆ. 1 ಗಂಟೆಯ ಹಿಂದಿನ 24 ನಿಮಿಷ, 1 ಗಂಟೆಯ ಮುಂದಿನ 24 ನಿಮಿಷ, ಇದನ್ನು ನಿಶೀಥ ಕಾಲ ಅಂತ ಹೇಳ್ತಾರೆ. ಉದಾಹರಣೆಗೆ ನಾನು ಹೇಳಿದ್ದು, ರಾತ್ರಿಯ ಮಾನವನ್ನು ಸಮನಾಗಿ ಅರ್ಧ ಪಾಲು ಮಾಡಿದಾಗ ಆ ಅರ್ಧದ 2 ಘಟಿಗಳ ಕಾಲ ನಿಶೀಥ ಕಾಲ ಅಂತ ಬರುತ್ತೆ. ಅಂದರೆ ಸರಿಯಾಗಿ ಅರ್ಧ ಪಾಲು ಮಾಡಿದಾಗ ಮುಂಚೆಯ 24 ನಿಮಿಷ, ಅರ್ಧ ಪಾಲಿನ ಹಿಂದಿನ 24 ನಿಮಿಷ, ಅರ್ಧ ಪಾಲಿನ ಮುಂದಿನ 24 ನಿಮಿಷ ನಿಶೀಥ ಕಾಲ ಅಂತ ಆಗತ್ತೆ. ಹೀಗೆ 7 ದಿನಗಳು ಕಳೆದರೆ ಒಂದು ಸಪ್ತಾಹವಾಗತ್ತೆ. ಹಗಲು ಮತ್ತು ರಾತ್ರಿಗಳು, 7 ಹಗಲು 7 ರಾತ್ರಿಗಳು ಕಳೆದರೆ ಒಂದು ಸಪ್ತಾಹ. ಹೀಗೆ 15 ದಿನಗಳು ಕಳೆದರೆ, ರಾತ್ರಿ ಹಗಲು ಹೀಗೆ 15 ದಿನಗಳು ಕಳೆದರೆ ಒಂದು ಪಕ್ಷವಾಗುತ್ತೆ. 2 ಪಕ್ಷಕ್ಕೆ ಒಂದು ಚಾಂದ್ರಮಾಸ, ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಸೇರಿ ಚಾಂದ್ರಮಾಸವಾಗುತ್ತೆ. 2 ಚಾಂದ್ರಮಾಸಕ್ಕೆ ಒಂದು ಋತು, 6 ಋತುಗೆ ಒಂದು ವರ್ಷ. ಹಾಗೆ 3 ಋತುಗಳಿಗೆ ಅಂದರೆ 6 ಮಾಸಕ್ಕೆ ಒಂದು ಅಯನ, 2 ಅಯನಕ್ಕೆ ಅಂದರೆ ಉತ್ತರಾಯಣ ದಕ್ಷಿಣಾಯನ, 2 ಅಯನಕ್ಕೆ ಒಂದು ವರ್ಷ. ಹೀಗೆ ಈ ರೀತಿಯಲ್ಲಿ ಕಾಲದ ಮಾನಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ. ತುಂಬ ಸುಂದರವಾಗಿರತಕ್ಕಂತಹ ಸ್ಪಷ್ಟವಾಗಿರತಕ್ಕಂತಹ ಕಾಲಮಾನ ಇದು. ಜ್ಯೋತಿಷ್ಯದ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ಅತ್ಯಂತ ಅವಶ್ಯಕವಾಗಿರುವಂತಹ ಮಾನಗಳು. ಇದನ್ನು ಸರಿಯಾಗಿ ನಾವು ಬರೆದಿಟ್ಕೊಳ್ಬೇಕು, ಮನನ ಮಾಡಿ ಇಟ್ಕೊಳ್ಬೇಕು. ಜ್ಯೋತಿಷ್ಯವನ್ನು ನೋಡುವಾಗ ಇದು ನಮಗೆ ಮುಖ್ಯವಾಗಿ ಗಣನೆಗೆ ಬರುತ್ತೆ. ಹಾಗಾಗಿ ಸರಿಯಾಗಿ ಇದನ್ನು ಮನನ ಮಾಡಿ ಇಟ್ಕೊಳ್ಳೋಣ. ನಮಸ್ಕಾರ.
ಓಂ ಮೂರ್ತಿತ್ವೇ ಪರಿಕಲ್ಪ.